ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿಯಲ್ಲಿ ಖಾಸಗಿ Shri Sai clinic and medical store ಪ್ರಾರಂಭ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮದಲ್ಲಿ ಬಿ ಕೊತ್ತಕೋಟೆ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಸಾಯಿ ಕಾಂಪ್ಲೆಕ್ಸ್ನಲ್ಲಿ Shri Sai clinic and medical store ಖಾಸಗಿ ಆಸ್ಪತ್ರೆ ಇಂದು ಪೂಜಾ ಕೈಂಕರ್ಯಗಳೊಂದಿಗೆ, ಹೋಮ ಪೂರ್ಣಾಹುತಿಯೊಂದಿಗೆ, ಮಹಾ ನೈವೇದ್ಯ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗದೊಂದಿಗೆ ಕ್ಲಿನಿಕ್ ಪ್ರಾರಂಭ ಮಾಡಿದರು. ಕ್ಲಿನಿಕ್ನ ವೈದ್ಯರಾದ ಡಾಕ್ಟರ್ ವಿನಯ್ ಎಸ್ ಎಸ್ ರವರು ಮಾತನಾಡಿ, ನಮ್ಮ ಕ್ಲಿನಿಕ್ನಲ್ಲಿ ಕೆಮ್ಮು, ನೆಗಡಿ, ಜ್ವರ, ಬಿ ಪಿ, ಶುಗರ್, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರುವ ಎಲ್ಲ ವಯೋಮಾನದವರೆಗೂ ಚಿಕಿತ್ಸೆ ನೀಡಲಾಗುತ್ತದೆ. I C U, ಶಸ್ತ್ರಚಿಕಿತ್ಸೆ ಹೊರತುಪಡಿಸಿ ಎಲ್ಲ ದಿನಗಳಲ್ಲೂ ಇಪ್ಪತ್ನಾಲ್ಕು ಗಂಟೆ ಸೇವೆ ಲಭ್ಯವಿರುತ್ತದೆ. ಯಾರೂ ಸಹ ತಮ್ಮ ಗ್ರಾಮಗಳಲ್ಲಿ ಅನಾರೋಗ್ಯದಿಂದ ಬಳಲಬಾರದು ಎಂಬ ಆಲೋಚನೆಯಿಂದ ನಾವು ಗ್ರಾಮೀಣ ಪ್ರದೇಶದಲ್ಲಿ ಕ್ಲಿನಿಕ್ ತೆರೆಯಲಾಗಿದೆ ಎಂದು ತಿಳಿಸಿದರು. ಗಂಭೀರ ಕಾಯಿಲೆ ಬಂದಾಗ ದೂರದ ಚಿಂತಾಮಣಿ ನಗರಕ್ಕೆ ಹೋಗುವ ಅನಿವಾರ್ಯತೆ ಇದ್ದು, ಪ್ರಾಣಹಾನಿ ತಪ್ಪಿಸಲು ನಮ್ಮ ಸೇವೆ ಇರುತ್ತದೆ ಎಂದರು. ಈ ಸಂದರ್ಭದಲ್ಲಿ ವೈದ್ಯ ಡಾಕ್ಟರ್ ವಿನಯ್ ಕುಟುಂಬ ವರ್ಗದವರು, ಡಾಕ್ಟರ್ ಶೇಖರ್ ಕುಟುಂಬ ವರ್ಗದವರು, ಸಾಯಿ ಬಿಲ್ಡಿಂಗ್ ಮಾಲೀಕ ಶಿಕ್ಷಕ ಸಿ ವಿ ವೆಂಕಟರಮಣಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಲೋಹಿತಾಂಗಾಯ ಧೀಮಹ ತನ್ನೋ ಅಂಗಾರಕ ಗ್ರಹ ಪ್ರಚೋದಯಾಯ ಸ್ವಾಹ. ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾಯ ಸ್ವಾಹ. ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಗ್ರಹ ಪ್ರಚೋದಯಾಯ ಸ್ವಾಹ. ಅಂಗಾರಕ ಗ್ರಹಸ್ಯ ಅಧಿದೇವತಾಯ ಸ್ವಾಹ. ಅಂಗಾಗ್ರಹಸ್ಯ ಪ್ರದೇವತಾಯ ಸ್ವಾಹ. ಅಂಗಾಗ್ರಹಸ್ಯ ಪರಿವಾರ ದೇವತಾಯ ಸ್ವಾಹ. ಯದ್ಯನ ಅಸ್ಮಿ ಹೋಮಕರ್ಮಣಿ
ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮೀನಾರಾಯಣ ಪಾರ್ವತಿ ಪರಮೇಶ್ವರಾಭ್ಯಾಂ ನಮಃ.
ದೀರ್ಘಮಾಯುಃ ಕ್ಷತ್ರಸ್ಯ ರಹಜ ವೃಣೋದ್ರಾಜಃ ನಕ್ಷತ್ರಾಣಾಗಃ ಶತಾಂ ಷಡ್ಪದಶಃ ತೌ ದೇವೇಭ್ಯಃ ವೃಣದಾಂ ದೀರ್ಘಮಾಯುಸ್ಸು ನಮೋ ನಮಃ. ಭವತೆ ಛಾಯಮಾನೋಃ ನಾಗರ್ಷತೆ ದಶಾ ಸಾಮಾತಿಗ್ರೆ ಭಾಗಂ ದೇವೇಭ್ಯಃ ವಿದದಾತಿಃ ಚಂದ್ರಃ ಮಾತೃತೆ ದೀರ್ಘಮಾಯುಃ ಇಷ್ಟಕಾಮ್ಯಾರ್ಥಃ ಮನೋವಾಂಛಿತ ಫಲಸಿದ್ಧಿರಸ್ತು. ಶತಮಾನಂ ಭವತೆ ಶತಾಯುಃ ಪುರುಷ ಆಯುಷ್ಯವೇಂದ್ರಿಯ ಪ್ರತಿಷ್ಠತೇನ ಕ್ಷತ್ರಸ್ಯ ವನಮಾಲೆ ಗದೇಶಾಂಗೆ ಶಂಕೆ ಚಕ್ರೆ ಚಂದಕೆ ಶ್ರೀಮನ್ನಾರಾಯಣ ವಿಷ್ಣುರ ವಾಸುದೇವ ಅಭಿರಕ್ಷಿತ ವೈಕುಂಠ ನಾರಾಯಣಾಯ ದಿವ್ಯ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀ ಚನ್ನಕೇಶವ ಸ್ವಾಮಿ ದೇವತ ದಿವ್ಯ ಫಲಪ್ರಸಾದ ಸಿದ್ಧಿರಸ ಶತಾಭಿಷಗ್ವದಿಷ್ಟಃ ತೌ ದೇವೇಭ್ಯೋ ನಮಃ ಪ್ರಣತಾಂ ದೀರ್ಘಮಾಯುಃ ದೀರ್ಘ ಆಯುಷ್ಮಾನ್ ಭವ ದೀರ್ಘ ವ್ಯಾಪಾರ ಕ್ಷೇತ್ರೆ ಉದ್ಯೋಗ ಕ್ಷೇತ್ರೆ ದಿವ್ಯ ಸಾಯಿ ಕ್ಲಿನಿಕ್ ವೈದ್ಯಕೀಯ ಆರೋಗ್ಯ ಕೇಂದ್ರ ಉನ್ನತಃ ವ್ಯಾಪಾರ ವ್ಯವಹಾರ ಕ್ಷೇತ್ರ ಉನ್ನತಃ ಅಭಿವೃದ್ಧಿ ಸಕಲಕಾರ ದಿಗ್ವಿಜಯದ ಅನುಗ್ರಹಿತ ಸಿದ್ಧಿರಸ್ತು ಇಷ್ಟಕಾಮ್ಯಾರ್ಥ ಮನೋವಾಂಛಿತ ಫಲಸಿದ್ಧಿರಸ್ತು ಭವಾನ್ ಶತಮಾನಂ ಭವತೆ ಶತಾಯುಃ ಪುರುಷಶತೇಂದ್ರಿಯಃ ಆಯುಷ್ಯೇಂದ್ರಿಯ ಪ್ರತಿಷ್ಠತೇನ ಶ್ರೀನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಃ ದಿವ್ಯ ಫಲಪ್ರಸಾದ ಸಿದ್ಧಿರಸ್ತು ಭವಾನ್ ಇಷ್ಟೇನ ಲಕ್ಷ್ಮೀ ಸಾಯಿ ಕ್ಲಿನಿಕ್ ದೇವತ ದಿವ್ಯಾನ ವ್ಯಾಪಾರ ಕ್ಷೇತ್ರ ಉನ್ನತ ಅಭಿವೃದ್ಧಿರ್ತೇನ ದಿವ್ಯ ಫಲಪ್ರಸಾದ ಆಶೀರ್ವಾದ ದಿವ್ಯ ಫಲಪ್ರಸಾದ ಸಿದ್ಧಿರಸ್ತು ಹೃದಯ ದೀರ್ಘಮಾಯು ದೀರ್ಘ ಸುಮಂಗಳೇ ಭವ.
ಹಾಂ, ಚೆನ್ನಾಗಿ ಬರ್ತಿದೆ. ಅಲ್ಲೇ ಹಂಗೆ ಫೋನ್ ಫೋನ್ ಇಟ್ಬಿಡಿ.
ಸರ್, ಬಟ್ಲಹಳ್ಳಿಯಲ್ಲಿ ಶ್ರೀ ಸಾಯಿ ಕ್ಲಿನಿಕ್ ಅಂತಂದ್ಬಿಟ್ಟು ನೂತನವಾಗಿ ಆಸ್ಪತ್ರೆಯನ್ನು ತೆಗೆದಿದ್ದೀರಿ. ಸರ್, ತಮ್ಮ ಆಸ್ಪತ್ರೆಯಲ್ಲಿ ಏನೇನು ಲಭ್ಯತೆ ಇರುತ್ತೆ, ಏನೇನು ಸ ಸೇವೆಗಳಿರ್ತವೆ?
ನಮಸ್ತೆ ಸರ್, ನನ್ನ ಹೆಸರು ಡಾಕ್ಟರ್ ವಿನಯ್ ಅಂತ. ನಮ್ಮ ಹಾಸ್ಪಿಟ್ಲಲ್ಲಿ ಅಂದರೆ ಬೇಸಿಕ್ ಬೇಕಾಗಿರೋ ಪೇಷಂಟ್ಸಿಗೆ ಚಿಕ್ಕದ್ರಿಂದ ಹಿಡಿದು ಒಂದು ಪೇಷಂಟ್ ಸ್ಟೆಬಿಲೈಸ್ ಮಾಡೋವರೆಗೂ ನಾವೆಲ್ಲ ನೋಡ್ತೀವಿ. ಬಿ ಪಿದಾಗಲಿ, ಶುಗರ್ದಾಗಲಿ, ಆಮೇಲೆ ಮಕ್ಳದಾಗಲಿ, ವಯಸ್ಸಾಗಿರೋರಾಗಲಿ, ಆಮೇಲೆ ಎಲ್ಲ ಥರದ ಸಮಸ್ಯೆಗಳನ್ನು ಅಥವಾ ಏನೇ ಒಂದು ಎದೆ ನೋವಿಂದು ಎಲ್ಲ ಸ್ಟೆಬಿಲೈಸ್ ಮಾಡಿ ನಮ್ಮ ಹಾಸ್ಪಿಟ್ಲಲ್ಲಿ ಹೊಲಿಗೆ ಅಥವಾ ಆ ಥರದ ಮತ್ತೆ ದೊಡ್ಡ ದೊಡ್ಡ ಶಸ್ತ್ರಚಿಕಿತ್ಸೆಗಳ ಹೊರತು I C U ಆ ಥರ ಹೊರತು ಎಲ್ಲ ಥರ ಸೌಲಭ್ಯಗಳು ನಿಮಗೆ ಸಿಗುತ್ತೆ. ಅಥವಾ ನಾವು ಇಲ್ಲಿಂದ ಅವರಿಗೆ ಬೇಕ ಮುಂದಿನ ಅವಶ್ಯಕತೆ ಚಿಕಿತ್ಸೆ ಅವ ಬೇಕಾಗುತ್ತೆ ಅಂದರೆ ನಾವು ಇಲ್ಲಿಂದ ಅವ್ರನ್ನ ದೊಡ್ಡ ಪ್ರೈವೇಟ್ ಹಾಸ್ಪಿಟ್ಲಿಗೂ ರೆಫರ್ ಮಾಡ್ಕೊಡ್ತೀವಿ. ನಮ್ಮಲ್ಲಿ ಎಲ್ಲ ಥರ ಸೌಲಭ್ಯ ಇದೆ. ಬೇ- ಬೇಕಾಗಿರೋ ಬೇಸಿಕ್ ಇಲ್ಲಿಂದ ಹಿಡಿದು ನಮಗೆ ಬಿ ಪಿ, ಶುಗರ್ ಅಥವಾ ಅದರಿಂದ ತಡೆಗಟ್ಟೋದು ಹಿಂಗೆ, ಅದು ಜ್ವರ, ಕೆಮ್ಮು, ಶೀತ, ನೆಗಡಿ, ದಮ್ಮಿರೋದು, ಈ ಕಡೆ ಉಪ್ಸ ಇರುತ್ತೆ ಅಂಥವ್ರಿಗೆಲ್ಲ ಥರದ ಟ್ರೀಟ್ಮೆಂಟು ನಮ್ಮಲ್ಲಿ ಸಿಗುತ್ತೆ.
ಸರ್, ಮತ್ತು ಗ್ರಾಮೀಣ ಪ್ರದೇಶದಲ್ಲೇ ನೀವು ಕ್ಲಿನಿಕ್ ಓಪನ್ ಮಾಡಬೇಕೆಂಬ ಆಲೋಚನೆ ಹೇಗೆ ಬಂತು ನಿಮಗೆ?
ಸರ್, ನಮ್ಮ ಇದು ಮೇನ್ ಉದ್ದೇಶ ಗ್ರಾಮಸ್ಥರಿಗೋಸ್ಕರ. ನಾವು ಇಲ್ಲಿ ಈ ಜಾಗ ಬಂದು ಗ್ರಾಮ ಫಸ್ಟ್ ನಮ್ಮ ಸ್ನೇಹಿತರಿಂದ ಇಲ್ಲಿ ಬಂದು ನೋಡಿದಾಗ ಇಲ್ಲಿನ ಜನತೆಗಳಿಗೆ ಮೇನ್ ಬೇಕಾಗಿರೋ ಬೇಸಿಕ್ ಟ್ರೀಟ್ಮೆಂಟ್ ಸಿಗ್ತಿಲ್ಲ ಅನ್ನೋದು ಗೊತ್ತಾಗಿದೆ. ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಜನಗಳಿಗೆ ಇಪ್ಪತ್ತೆಂಟು ಕಿಲೋಮೀಟರ್ ಒಬ್ರು ಹೋಗ್ಬೇಕಾಗುತ್ತೆ ಅಂದ್ರೆ ನೀವೇ ಯೋಚನೆ ಮಾಡಿ, ಒಂದು ಸುಸ್ತಾಗಿದೆ, ಒಂದು ಹುಷಾರಿಲ್ಲ ಅಂದ್ರೆ ಇಪ್ಪತ್ತು ಎಂಟು ಕಿಲೋಮೀಟರ್ ಒಂದು ಗ್ಲೂಕೋಸ್ ಹಾಕ್ಸ್ಕೊಬರಕ್ಕೆ ಹೋಗಿದೆ. ನಾನು ಒಂದು ಪ್ರೈವೇಟ್ ಇಂಡಸ್ಟ್ರೀಸಲ್ಲಿ ಡ್ಯೂಟಿ ಡಾಕ್ಟರ್ ಕೆಲಸ ಮಾಡ್ತಿರೋದು. ಅದನ್ನು ಬಿಟ್ಟು ಇದು ಜನರ ಸೇವೆಗೋಸ್ಕರ, ಜನರಿಗೆ ಇಲ್ಲಿ ಅಗತ್ಯ ಇದೆ. ಇಪ್ಪತ್ತೆಂಟು ಮೂವತ್ತು ಕಿಲೋಮೀಟರ್ ಹೋಗ್ತಿದ್ದಾರೆ, ಅವ್ರಿಗೆ ಬೇಕಾಗಿರೋ ಬೇಸಿಕ್ ಫೆಸಿಲಿಟಿ ಟ್ರೀಟ್ಮೆಂಟ್ ಸಿಗ್ತಿಲ್ಲ, ಅದರಿಂದ ಅವ್ರಿಗೆ ಸಮಸ್ಯೆ ಆಗ್ತಿದೆ, ಅದರಿಂದ ಅದು ಚಿಕ್ಕ ರೋಗದಿಂದ ಹಿಡಿದು ಅದು ದೊಡ್ಡ ರೋಗ ಆಗ್ತಿದೆ ಅನ್ನೋದಕ್ಕೋಸ್ಕರನೇ ಇಲ್ಲಿ ಮಾಡ್ತಿರೋದು. ನಮ್ಮ ಇದು ಉದ್ದೇಶ ಯಾವುದೇ ಕಾರಣಕ್ಕೂ ಯಾವುದೇ ಇಲ್ಲಿ ಬಂದು ದುಡ್ಡು ಮಾಡಬೇಕು ಅನ್ನೋದಲ್ಲ. ನಾವು ಪ್ರತಿಯೊಬ್ಬರು ಗ್ರಾಮಸ್ಥರಿಗೂ ಹೇಳೋದಿಷ್ಟೇನೆ, ಯಾರ ಮನೇಲೂ ಇನ್ಮೇಲೆ ಯಾವತ್ತೂ ದುಡ್ಡಿಲ್ಲ ಅಂತ ಟ್ರೀಟ್ ಹುಷಾರಿದ್ದಲೆ ಅಥವಾ ಟ್ರೀಟ್ಮೆಂಟ್ ಇದ್ದಲೆ ಮಲ್ಗಂಗಿಲ್ಲ. ನಿಮ್ಮ ಮನೇಲಿ ದುಡ್ಡು ಇದೆಯೋ ಇಲ್ವೋ ನೀವು ಬಂದು ಫಸ್ಟ್ ಟ್ರೀಟ್ಮೆಂಟ್ ತಗೊಳ್ಳಿ, ಆಮೇಲೆ ನಿಮ್ಮ ಕೈಲಾಗಿ ಸಹಾಯನ ನಿಮಗೆ ನಮಗೆ ಸಹಾಯ ಮಾಡಿ ಮುಂದಿನ ಇದೇ ತರ ಚಿಕಿತ್ಸೆ ನಾವು ಪ್ರ ಕಂಟಿನ್ಯೂ ಮಾಡೋಕ್ಕೆ ಬೇರೆ ಜನರಿಗೆ. ಅದ್ರ ಬಿಟ್ಟು ನೀವು ದುಡ್ಡಿಲ್ಲ ಅಂತ ಯಾರೋ ಯಾವುದೇ ಕಾರಣಕ್ಕೂ ಮನೇಲಿ ಯಾರು ಹುಷಾರಿಲ್ದಲೆ ಅಥವಾ ಇಲ್ದ ಸುಸ್ತಿಂದ ಅಥವಾ ಯಾವುದೇ ಕಣ ಸಮಸ್ಯೆಯಿಂದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇರಬೇಡಿ. ನೀವು ಬಂದು ಇಲ್ಲಿ ತೋರಿಸ್ಕೊಳ್ಳಿ. ಇದು ನೀವು ಮಾಡಿರೋದೇ ನಿಮ್ಮ ಗ್ರಾಮಸ್ಥರಿಗೋಸ್ಕರ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಯೂಸ್ ಆಗಲಿ ಅಂತ.
ಸರ್, ಮತ್ತು ಖಾಸಗಿ ಒಂದು ಕ್ಲಿನಿಕ್ ಅಂತಂದರೆ ಸ್ವಲ್ಪ ಕೆಲವರಲ್ಲಿ ಅಲ್ಲಿ ಚಾರ್ಜಸ್ ಜಾಸ್ತಿ ಇರುತ್ತೆ ಅನ್ನುವಂಥ ಅಭಿಪ್ರಾಯಗಳು ಕೆಲ ಕೆಲವರಲ್ಲಿ ಇರ್ತದೆ.
ಹ್ಮ್ ಕೆಲವರಲ್ಲಿ ನಾವು ಅದಕ್ಕೆ ಹೇಳೋದಂದ್ರೆ, ಯಾವುದೇ ಕಾರಣ ನೀವು ಅನ್ಕೊಂಡಿರ್ತಾರೆ ಇಲ್ಲಿ ಎಲ್ಲ ಇರೋದು ಒಂದು ಬೇಸಿಕ್ ಫೇರ್, ಬೇಸಿಕ್ ಪ್ರೈಸ್ ಅಷ್ಟೇ.
ಅದಕ್ಕೆ ಏನು ಹೇಳ್ತೀರಾ ನೀವು?
ಒಂದು ಟ್ರೀಟ್ಮೆಂಟ್ ಇಂದ ನೋಡಿದ್ರೆ ನಮ್ಮ ಹತ್ರ ಎಲ್ಲ ನೂರು ರೂಪಾಯಿ ಇಲ್ಲ ಇಷ್ಟನೇ. ನೀವು ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಸಾವಿರ ಎರಡು ಸಾವಿರ ಆ ಥರ ಅಂತಲ್ಲ. ಇದು ನಿಮಗೆ ಎಲ್ಲ ಥರ ಸೌಲಭ್ಯ ಸಿಗ್ಲಿ ಅಂತ ನಾವು ಎಲ್ಲ ಫೆಸಿಲಿಟಿ ಇರೋದ್ರಿಂದ ಮಾಡಿದೀವಿ. ಆದ್ರೆ ಆ ಫೆಸಿಲಿಟಿಯಿಂದ ನಿಮಗೆ ಜಾಸ್ತಿ ದುಡ್ಡಾಗುತ್ತೆ ಅನ್ನೋದಲ್ಲ, ಸುಳ್ಳು. ಬೇರೆಯವ್ರ ಮಾತಾ ಕೇಳಬೇಡಿ. ನೀವು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ನಿಮಗೆ ಹುಷಾರಾದ್ಮೇಲೆ ನೀವು ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. ಯಾವುದೇ ಕಾರಣಕ್ಕೂ ನಿಮಗೆ ಎಕ್ಸ್ಟ್ರಾ ದುಡ್ಡು ಬರೆಯೋದು, ಬಿಲ್ ಹಾಕೋದು ಆ ಥರ ಏನೂ ಇಲ್ಲ. ಎಲ್ಲ ನಿಮಗೆ ಅನುಗುಣವಾಗಿ ನಿಮಗೆ ಕೈ ಎಡಗ್ಸೋ ಥರನೇ ಮಾಡಿರೋದು.
ಸರ್, ಒಟ್ಟಾರೆಯಾಗಿ ಒಂದು ಗ್ರಾಮೀಣ ಪ್ರದೇಶಕ್ಕೆ ಒಂದು ಅನುಗುಣವಾಗಿ ತಾವು ಚಾರ್ಜ್ ಮಾಡ್ತೀರಾ ಅಂತ ಹೇಳ್ತೀರಾ?
ಗ್ರಾಮೀಣ ಎಲ್ಲ ಇಲ್ಲಿನ ಉದ್ದೇಶ, ನಮ್ಮ ಉದ್ದೇಶನ ಅಷ್ಟೇ, ಇಲ್ಲ ಜನರಿಗೆ ಯೂಸ್ ಆಗ್ಬೇಕು. ಇಲ್ಲಾಂದ್ರೆ ನಾವು ತುಂಬಾ ಜಾಸ್ತಿ ದುಡ್ಡು ಮಾಡ್ಬೇಕು ಅಂದ್ರೆ ಬೇರೆ ಕಡೆ ಇಡ್ತಿದ್ವು. ಬಟ್ ಇಲ್ಲಿ ಗ್ರಾಮೀಣ ಇದಕ್ಕೆ ಬಂದಿಟ್ಟಿರೋದು ಇಲ್ಲಿ ಹಳ್ಳಿ ಜನಕ್ಕೆ ಯೂಸ್ ಆಗ್ಲಿ, ಇಲ್ಲಿರೋರು ಸುತ್ತಮುತ್ತ ಅವ್ರಿಗೆ ಪ್ರತಿಯೊಬ್ಬರಿಗೂ ಟ್ರೀಟ್ಮೆಂಟ್ ಕೈ ಅವ್ರಿಗೆ ಕೈ ಎಡ್ಕೋತರ ಬೆಲೆ ತರ ಇರ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ಎಲ್ಲರೂ ಆರೋಗ್ಯವಾಗಿದ್ರೆ ಅದು ಭಾರತನೇ ಆರೋಗ್ಯವಾಗಿರುತ್ತೆ, ಕರ್ನಾಟಕ ಆರೋಗ್ಯ ಇರುತ್ತೆ. ಸೊ ಪ್ರತಿಯೊಂದು ಹಳ್ಳಿ ಹಳ್ಳಿನೂ ಆರೋಗ್ಯನೂ ಟೋಟಲ್ ಭಾರತದ ಆರೋಗ್ಯಕ್ಕೆ ಮುಖ್ಯವಾಗುತ್ತೆ. ಅದಕ್ಕೋಸ್ಕರನೇ.
Okay sir, thank you.
Thank you.